ನನ್ನ ಹೆಸರು ಶಂಕರ್ ಕೆ ಕುಲಕರ್ಣಿ, ನಿವೃತ್ತ ಸಹಾಯಕ ಪ್ರಾದೇಶಿಕ ನಿರ್ದೇಶಕರು, ಸಂಗ್ರಹಣೆ ಮತ್ತು ಸಂಶೋಧನೆ, ಆಹಾರ ಮತ್ತು ಸಾರ್ವಜನಿಕ ಪೂರೈಕೆ ಇಲಾಖೆ, ಕೇಂದ್ರ ಸರ್ಕಾರ. ಸೊ ಈಗ ಮೈಕ್ರೋ ವೇರ್ ಹೌಸಿಂಗ್ ಅಂತಕ್ಕಂಥದ್ದು ಒಂದು ವಿಷಯದ ಬಗ್ಗೆ ಒಂದು ಸ್ವಲ್ಪ ಹಿನ್ನೆಲೆಯನ್ನು ತಗೊಳ್ಳೋಣ. ನಮ್ಮ ದೇಶದಲ್ಲಿ ಈಗ ಆಹಾರ ಧಾನ್ಯಗಳ ಉತ್ಪಾದನೆ ಗಣನೀಯವಾಗಿ ಹೆಚ್ಚಾಗಿದೆ. ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಸುಮಾರು ಆರು ಪಟ್ಟುಗಿಂತಲೂ ಹೆಚ್ಚಾಗಿದೆ. ಈ ಉತ್ಪಾದನೆ ಹೆಚ್ಚಳದೊಂದಿಗೆ ಸಂಗ್ರಹಣೆಯ ಸಮಸ್ಯೆಗಳು ಅಧಿಕವಾಗಿವೆ. ಉತ್ಪಾದಿಸಿದ ಆಹಾರ ಧಾನ್ಯದ ಸುಮಾರು ಶೇಕಡ ಎಪ್ಪತ್ತು ಭಾಗ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸಂಗ್ರಹಣೆ ವ್ಯವಸ್ಥೆ ಸರಿಯಾಗಿಲ್ಲ. ಹೀಗಿರೋದ್ರಿಂದ ನಮ್ಮ ರೈತಾಪಿ ಜನರು ಕಷ್ಟಪಟ್ಟು ಬೆಳೆದಂಥ ಆಹಾರ ಧಾನ್ಯ ಹೆಚ್ಚಿನ ಪ್ರಮಾಣ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ಸಂಗ್ರಹಣೆ ವ್ಯವಸ್ಥೆ ಶಾಸ್ತ್ರೀಯವಾಗಿಲ್ಲ. ಇದರಿಂದ ಕೊಯ್ಲೋತ್ತರ ಅವಧಿಯಲ್ಲಿ ಅರ್ಥಾತ್ ಧಾನ್ಯ ಸಂಗ್ರಹಣೆ ಅವಧಿಯಲ್ಲಿ ಆಹಾರ ಧಾನ್ಯಗಳ ಒಂದು ಏನು ಉತ್ಪಾದನೆ ಮಾಡಿರ್ತೀವಿ ಅದರಲ್ಲಿ ಕನಿಷ್ಠ ಹತ್ತರಷ್ಟು ಆಹಾರ ಧಾನ್ಯ ಇವತ್ತಿನ ದಿವಸ ನಮ್ಮ ಕೈ ಬಿಟ್ಟು ಹೋಗ್ತಾ ಇದೆ. ಉತ್ಪಾದನೆ ಮಾಡಿದಂಥ ಆಹಾರ ಧಾನ್ಯವನ್ನು ನಾವು ಸಂಗ್ರಹಣೆ ಮಾಡಲೇಬೇಕು. ಇದಕ್ಕೆ ಮುಖ್ಯವಾದಂಥ ಕಾರಣ ಅಂದರೆ ಆಹಾರಕ್ಕಾಗಿ, ಸಾಕು ಪ್ರಾಣಿಗಳ ಆಹಾರಕ್ಕಾಗಿ, ಬೀಜಕ್ಕಾಗಿ ಹಾಗೂ ಮಾರಾಟಕ್ಕಾಗಿ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಏನಿದೆ ಅಂದರೆ, ಏನೋ ಕಷ್ಟಪಟ್ಟು ಆಹಾರ ಧಾನ್ಯವನ್ನು ಬೆಳೀತಾರೆ. ಈಗಾಗಲೇ ಹೇಳಿದಂಥ ಈ ನಾಲ್ಕು ಕಾರಣಗಳಿಗೋಸ್ಕರ ತಮ್ಮ ಮನೆಯಲ್ಲಿಯೇ ಸಾಂಪ್ರದಾಯಿಕ ಕಣಜಗಳಲ್ಲಿ ಧಾನ್ಯವನ್ನು ಸಂಗ್ರಹಣೆ ಮಾಡ್ತಾರೆ. ಆದರೆ ಹೆಚ್ಚುವರಿ ಅಥವಾ ಮಾರ್ಕೆಟಬಲ್ ಸರ್ಪ್ಲಸ್ ಅಂತ ಏನು ಹೇಳ್ತಾ ಇದ್ದೀವಿ, ಇಂಥ ಆಹಾರ ಧಾನ್ಯವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತದ್ರ ಬಗ್ಗೆ ಇನ್ನೂ ದೊಡ್ಡ ಸಮಸ್ಯೆ ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇದೆ. ಮನೆಯಲ್ಲಿ ಸರಿಯಾಗಿ ಶಾಸ್ತ್ರೀಯವಾಗಿ ಧಾನ್ಯ ಸಂಗ್ರಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ, ಒಂದು ಗೋದಾಮಿನ ವ್ಯವಸ್ಥೆ ಇಲ್ಲ. ಸೊ ಹೀಗಿರೋದ್ರಿಂದ ಅವ್ರೇನು ಮಾಡ್ತಾರೆ ಅಂದರೆ, ಅದನ್ನು ಮನೆಯಲ್ಲಿಟ್ಟರೆ ಅನೇಕ ಕಣಜದ ಪೀಠಗಳಿಗೆ ತುತ್ತಾಗಿ ಹಾಳಾಗ್ತಾ ಇದೆ. ಆದಷ್ಟು ಇದನ್ನು ಬೇಗ ಮಾರಿಬಿಡೋಣ ಅಂತಕ್ಕಂಥ ಉದ್ದೇಶದಿಂದ ಡಿಸ್ಟ್ರೆಸ್ ಸೇಲ್ ಅಂತ ಹೇಳ್ತಾ ಇದ್ದೀವಿ. ತಕ್ಷಣ ಅದನ್ನು ಮಾರುಕಟ್ಟೆಗೆ ಏನು ಬೆಲೆ ಬರ್ತದೆ ಅದಕ್ಕೆ ಮಾರಿಬಿಡ್ತಾರೆ. ಸೊ ಈ ಒಂದು ಪರಿಸ್ಥಿತಿ ಇವತ್ತಿನ ದಿವಸ ರೈತಾಪಿ ಜನರು ಅನುಭವಿಸ್ತಾ ಇದ್ದಾರೆ. ಇನ್ನು ಉಳಿದಂಥ ಸುಮಾರು ಮೂವತ್ತು ಶೇಕಡ ಮೂವತ್ತಷ್ಟು ಆಹಾರ ಧಾನ್ಯ ಸರ್ಕಾರ ಪ್ರೊಕ್ಯೂರ್ಮೆಂಟ್ ಈ ಒಂದು ಇದರಲ್ಲಿ ಏನಪ್ಪ ಅಂದರೆ ಎತ್ತುವಳಿ ಮಾಡ್ತಾ ಇದೆ, ಬೆಂಬಲ ಬೆಲೆ ಯೋಜನೆ ಖರೀದಿ ಮಾಡ್ತಾ ಇದೆ. ಅದರಲ್ಲಿ ಸುಧಾರಿತವಾದಂಥ ಶಾಸ್ತ್ರೀಯವಾಗಿ ವಿನ್ಯಾಸಗೊಳಿಸಿದಂತಹ ಧಾನ್ಯ ಧಾರಕಗಳಲ್ಲಿ ಇವುಗಳನ್ನು ಸಂಗ್ರಹಣೆ ಮಾಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಫುಡ್ ಕಾರ್ಪೊರೇಷನ್ ಆಫ್ India ಅಥವಾ ಭಾರತೀಯ ಆಹಾರ ನಿಗಮ, ಕೇಂದ್ರೀಯ ಉಗ್ರಾಣ ನಿಗಮ, ಹಾಗೂ ರಾಜ್ಯ ಸರ್ಕಾರಗಳ ಒಂದು ಹಂತದಲ್ಲಿರ್ತಕ್ಕಂಥ ರಾಜ್ಯ ಉಗ್ರಾಣ ನಿಗಮಗಳು, ಇವುಗಳಲ್ಲಿ ಏನು ಮಾಡ್ತಾ ಇದೆ ಅಂದರೆ ಸಂಗ್ರಹಣೆ ಮಾಡ್ತಾ ಇದ್ದಾರೆ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡಿ.
ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳ ಇದು ಒಂದು ಜಂಟಿ ಜವಾಬ್ದಾರಿ ಇದೆ. ಒಂದು ಕಾಪದಾಸ್ತಾನನ್ನು ಅದನ್ನು ಅದು ನಿರ್ವಹಿಸಲೇಬೇಕು. ಅನಿರೀಕ್ಷಿತ ಒಂದು ಸಂದರ್ಭಗಳಲ್ಲಿ ಆಹಾರ ಧಾನ್ಯದ ಅವಶ್ಯಕತೆ ಬರ್ತದೆ. ಯುದ್ಧಗಳ ಘೋಷಣೆ ಆದಾಗ ಸರ್ಕಾರ ಪೂರೈಕೆ ಆಗಬೇಕು. ಸೊ ಈಗ ಮುಖ್ಯವಾಗಿರ್ತಕ್ಕಂಥ ರೈತರಲ್ಲಿ ಹೆಚ್ಚು ಮಟ್ಟದಲ್ಲಿ ಸಂಗ್ರಹಣೆ ಆಗ್ತಕ್ಕಂಥ ಆಹಾರದ ನಿರ್ವಹಣೆ ಬಗ್ಗೆ ಇವತ್ತಿನ ದಿವಸ ನಾವು ಹೆಚ್ಚು ಗಮನವನ್ನು ಹರಿಸಬೇಕಾಗಿದೆ. ಯಾಕಂದರೆ ಉತ್ಪಾದಿತ ಆಹಾರ ಧಾನ್ಯ ನಾವು ಸಂಗ್ರಹಣೆ ಮಾಡಿದಾಗ ಅನೇಕ ಕಣಜಗಳ ಒಂದು ಪೀಡೆಗಳಿಂದ ಹಾಳಾಗ್ತಾ ಇದೆ. ಇದರಲ್ಲಿ ಕ್ರಿಮಿಕೀಟಗಳಿರ್ಬೋದು, ಇಲಿ ಹೆಗ್ಗಣಗಳಿರ್ಬೋದು, ತೇವಾಂಶ, ಹಕ್ಕಿಗಳು, ಜೊತೆಗೆ ಕಣ ಸಾಗಾಣಿಕೆ, ಸಂಗ್ರಹಣೆ, ಸಂಸ್ಕರಣೆ, ಈ ಒಂದು ಹಂತಗಳಲ್ಲಿ ಶೇಕಡ ಹತ್ತರಷ್ಟು ಧಾನ್ಯ ನಷ್ಟ ಆಗ್ತಾ ಇದೆ. ಇದನ್ನು ಹೆಚ್ಚು ಬೆಳೆಯೋದಷ್ಟೇ, ಅದನ್ನು ಬೆಳೆಯೋದು ಬೇಕಿಲ್ಲ. ಬೆಳೆ ಹಾಳಾಗ್ತಕ್ಕಂಥ ಆಹಾರ ಧಾನ್ಯವನ್ನು ಉಳಿಸಿದ್ದೇ ಆದರೆ ನಮ್ಮ ದೇಶ ಸಾಕಷ್ಟು ಶ್ರೀಮಂತ ಆಗ್ತದೆ, ನಮ್ಮ ರೈತಾಪಿ ಜನರು ಏನಿದೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಒಂದು ಸುಧಾರಿತ ಗೋದಾಮಿನ ವ್ಯವಸ್ಥೆಗಳು ಬರ್ತಾ ಇದೆ, ಇಂಪ್ರೂವ್ಡ್ ಸ್ಟೋರೇಜ್ ಟೆಕ್ನಾಲಜಿ ಬರ್ತಾ ಇದೆ. ಸೊ ಇದೇನಿದೆ ಅಂದರೆ, ಒಂದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಾಗೂ ಒಂದು ದೇಶದ ಮಟ್ಟದಲ್ಲಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ಧಾನ್ಯವನ್ನು ಸಂಗ್ರಹಣೆ ನಾವು ಮಾಡೋ ಕಾಲಕ್ಕೆ ಎರಡು ಪ್ರಕಾರ ಇದೆ. ಒಂದು ಚೀಲ ದಾಸ್ತಾನು, ಇನ್ನೊಂದು ರಾಶಿ ದಾಸ್ತಾನು ಅಂತ. ಸೊ ಈ ರಾಶಿ ದಾಸ್ತಾನಿನಲ್ಲಿ ಅನೇಕ ವಿಧಾನಗಳಿದೆ, ಚೀಲ ದಾಸ್ತಾನಿನಲ್ಲಿಯೂ ಸಹಿತ ಅನೇಕ ವಿಧಾನಗಳಿದೆ. ಆದರೆ ಸಾಮಾನ್ಯವಾಗಿ ಈಗ ನಮ್ಮ ಗ್ರಾಮೀಣ ಭಾಷೆಗಳಲ್ಲಿ ಚೀಲ ದಾಸ್ತಾನು ಮಾಡ್ತಾ ಇದ್ದಾರೆ. ಯಾಕಂದರೆ ಬೇರೆ ಬೇರೆ ಪ್ರಕಾರದ ರೈತರು ಏನಿದೆ ಅಂದರೆ ಬೇರೆ ಬೇರೆ ಪ್ರಕಾರದ ಧಾನ್ಯಗಳನ್ನು ಬೆಳೀತಾರೆ, ಅದರಲ್ಲಿ ಬೇಕಾದಷ್ಟು ವೆರೈಟಿಗಳಿರ್ತದೆ, ನಮೂನೆಗಳಿರ್ತವೆ. ಸೊ ಹೀಗಾಗಿ ಎಲ್ಲವನ್ನು ಒಟ್ಟಿಗೆ ಒಂದು ರಾಶಿ ಸಂಗ್ರಹಣೆಯಲ್ಲಿ ಮಾಡಲಿಕ್ಕಾಗೋದಿಲ್ಲ. ಸೊ ಹೀಗಾಗಿ ನಮ್ಮ ಹೆಚ್ಚು ಕಡಿಮೆ ದಕ್ಷಿಣ ಭಾರತದಲ್ಲಿ ಈಗೇನು ಎಲ್ಲಿ ಅಕ್ಕಿಗಳನ್ನು ಬೆಳೀತಾರೆ, ಅಕ್ಕಿಯನ್ನು ಹೆಚ್ಚು ನಾವು ಭತ್ತವನ್ನು ಬೆಳೀತಾ ಇದ್ವಿ, ಅಲ್ಲಿ ಬೇರೆ ಬೇರೆ ಪ್ರಕಾರದ ಧಾನ್ಯ ಇರೋದ್ರಿಂದ ಚೀಲದ ಸಂಗ್ರಹಣೆಯಲ್ಲಿ ಮಾತ್ರ ನಾವು ಅದನ್ನು ಬಳಸ್ತಾ ಇದ್ದೇವೆ. ಸೊ ಈಗ ರೈತರಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಏನಾಗಿದೆ ಅಂತಂದರೆ, ತಾವು ಬೆಳೆದಂಥ ಆಹಾರ ಧಾನ್ಯವನ್ನು ಏನಿದೆ ಅಂದರೆ ಜಿಲ್ಲಾ ಮಟ್ಟದವರೆಗೂ ಅಲ್ಲಿರ್ತಕ್ಕಂಥ ಗೋದಾಮುಗಳಿಗೆ ಸಾಗಾಣಿಕೆ ಮಾಡಬೇಕು. ಇದಕ್ಕೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಥವಾ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅಲ್ಲಿದ್ದ ಏನು ಮಾಡೋದು ಅಂದ್ಬಿಟ್ಟು ಯಾವುದಾದ್ರೂ ಮಧ್ಯವರ್ತಿಗಳಿಗೆ ಅದನ್ನು ಮಾರ್ತಾರೆ. ಸೊ ಹೀಗಿರೋದ್ರಿಂದ ಈ ಮೈಕ್ರೋ ವೇರ್ ಹೌಸಿಂಗ್ ಅಂತ ಒಂದು ಕಾನ್ಸೆಪ್ಟನ್ನು ತಂದಿದ್ದಾರೆ. ಇದರಲ್ಲಿ ಈಗ ಎಫ್ ಪಿ ಒ ಏನಿದೆ, ಈಗ ಸಾಮಾನ್ಯವಾಗಿ ತಮಿಳುನಾಡು ರಾಜ್ಯದಲ್ಲಿ ನಾನು ಅಲ್ಲಿ ಒಂದೆರಡು ಒಂದು ನಾಲ್ಕೈದು ಸಲ ಒಂದು ಸಂದರ್ಶನ ಮಾಡಿದಾಗ ಪಿ ಎ ಸಿ ಎಸ್ ತುಂಬ ಚೆನ್ನಾಗಿ ನೂರು ಟನ್ ಸಾಮರ್ಥ್ಯದ ಕಣಜಗಳನ್ನು ಅಥವಾ ಒಂದು ಗೋದಾಮುಗಳನ್ನು ಕಟ್ಕೊಂಡಿದ್ದಾರೆ. ಸೊ ಇದರಲ್ಲಿ ಆ ಪಿ ಎ ಸಿ ಎಸ್ನಲ್ಲಿ W D R A, warehouse development regulatory authority, ಅದರಲ್ಲಿ ಅವುಗಳನ್ನು ರಿಜಿಸ್ಟ್ರೇಷನ್ ಮಾಡಿ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನಮ್ಮ Karnataka ದಲ್ಲಿಯೂ ಸಹಿತ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿಯೂ ಸಹಿತ ಕೆಲವೊಂದು ಸೊಸೈಟಿಗಳೇನಿದೆ ಇವುಗಳನ್ನು ಪ್ರಾರಂಭ ಮಾಡಿದೆ. ಆದರೆ ಇವತ್ತಿನ ದಿವಸ ರೈತರ ಒಂದು ಜಮೀನಿಗೆ ಅತಿ ಹತ್ತಿರವಾದಂಥ ಈ ಒಂದು ಸಂಗ್ರಹಣಾ ವ್ಯವಸ್ಥೆ ಇತ್ತು ಅಂತಂದರೆ ಸ ರೈತರಿಗೆ ಒಂದು ದೊಡ್ಡ ಒಂದು ಏನಪ್ಪ ಅಂದ್ರೆ ಅನುಕೂಲ ಆಗ್ತದೆ. ಸ್ವಲ್ಪ ಸಮಯದಲ್ಲಿ ತಾವು ಬೆಳೆದಂಥ ಆಹಾರ ಧಾನ್ಯವನ್ನು ಆ ಒಂದು ಹತ್ತಿರದಲ್ಲಿರ್ತಕ್ಕಂಥ ಶಾಸ್ತ್ರೀಯವಾಗಿ ವಿನ್ಯಾಸಗೊಳಿಸಿದಂಥ ಗೋದಾಮಿನಲ್ಲಿ ಸಂಗ್ರಹಣೆ ಮಾಡಿ ಅಲ್ಲಿ ಸಂಗ್ರಹಣೆ ಮಾಡಿದಾಗಲೂ ಸಹಿತ ಒಂದು ಬ್ಯಾಂಕಿನಿಂದ ಲೋನನ್ನು ತಗೊಂಡು ಒಳ್ಳೆಯ ದರ ಬಂದಾಗ ಅದನ್ನು ಅವ್ರಿಗೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಮೈಕ್ರೋ ವೇರ್ ಹೌಸಿಂಗ್ ಅಂತಕ್ಕಂಥ ಒಂದು ಯೋಜನೆಯನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಈ ಒಂದು ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಇದೆ, ತುಂಬ ಉತ್ತಮವಾದಂಥ ಒಂದು ರೋಲ್ ಮಾಡ್ಬೋದು. ಸೊ ಈಗ ರೈತರಿಗೆ ಹೆಚ್ಚು ಆಹ ತಮ್ಮ ತಮ್ಮ ಉತ್ಪಾದನೆಗೆ ಹೆಚ್ಚು ಬೆಲೆ ಬರಬೇಕಾಯಿತು ಅಂತಂದರೆ ಗುಣಮಟ್ಟವನ್ನು ಕಾಪಾಡ ಮಾಡಿ ಕಾಪಾಡಿಕೊಳ್ಳೋದು ಭಾಳ ಮುಖ್ಯ. Quality management is very important. ಆನಂತರ ಇನ್ನೊಂದು ನಮಗೆ ದೊಡ್ಡ ಸವಾಲು ಏನಂತಂದರೆ, ರೈತರಿಗೆ ಅತಿ ಹತ್ತಿರವಾಗಿ ಇಂಥ ಒಂದು ಗೋದಾಮುಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊದಲು ಸ್ಥಳಾವಕಾಶ ಬೇಕು. ಸೊ ಸ್ಥಳದ ಅಭಾವ ಅದು ಒಂದು ಸಮಸ್ಯೆ ಇದೆ. ಜೊತೆಗೆ ರಸ್ತೆಗಳ ಒಂದು ಜೋಡಣೆ ಅದು ಒಂದು ಸಮಸ್ಯೆ ಇದೆ. ನಂತರ ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಿದಂಥ ಒಂದು ಈ ಗೋದಾಮುಗಳನ್ನು ನಿರ್ಮಾಣ ಮಾಡಿದಾಗಲೂ ಸಹಿತ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನುರಿತ ತಂತ್ರಜ್ಞಾನ ಒಂದು ಅವಶ್ಯಕತೆ ಇದೆ. ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಕ್ವಾಲಿಟಿ ಕಂಟ್ರೋಲ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮಹತ್ವ. ಇದು ಸಾಮಾನ್ಯವಾಗಿ ನಮ್ಮ ರೈತರ ಮಟ್ಟದಲ್ಲಿ ಇದು ಕಾಣ್ತಾ ಇಲ್ಲ. ಸೊ ಹೀಗಾಗಿ ಇದು ಕಡೆಗೆ ಒತ್ತು ಕೊಡಬೇಕಾಗ್ತದೆ. ಯಾಕಂದರೆ ಈಗ ನೋಡಿ, ಈಗಾಗಲೇ ಒಂದು ನನಗಿಂತ ಮೊದಲು ಮಾತಾಡಿದಂಥವರು ಈ ಒಂದು ಎತ್ತುವಳಿ ಅಥವಾ ಪ್ರೊಕ್ಯೂರ್ಮೆಂಟ್ ಆಪರೇಷನಲ್ಲಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆಯಲ್ಲಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಧಾನ್ಯವನ್ನು ಖರೀದಿ ಮಾಡಬೇಕಾದರೂ ಸಹಿತ ಕೆಲವೊಂದು ಗುಣಮಟ್ಟದ ಮಾನದಂಡಗಳಿದೆ. ಆ ಮಾನದಂಡಗಳಿಗೆ ಅವರು ಸರಿ ಹೊಂದಿದರೆ ಮಾತ್ರ ಅವ್ರು ಏನಿದೆ ಅದನ್ನು ಎತ್ತುವಳಿ ಮಾಡ್ಬೋದು. ಅದರಲ್ಲಿ ಏನಾದರೂ ಹೆಚ್ಚು ಏರುಪೇರಾದರೆ, ಉದಾಹರಣೆಗೆ ತೇವಾಂಶ ತೇವಾಂಶ ಜಾಸ್ತಿ ಇದ್ದರೆ ಅದನ್ನು ಮಾಡಲಿಕ್ಕಾಗಲ್ಲ. ಸೊ ಇಂಥ ಒಂದು ತಿಳುವಳಿಕೆ ಇವತ್ತಿನ ದಿವಸ ನಮ್ಮ ರೈತಾಪಿ ಜನರಿಗೂ ಬೇಕಾಗಿದೆ. ಜೊತೆಗೆ ಏನು ಮೈಕ್ರೋವೇರ್ ಹೌಸಿಂಗ್ ಅಂತ ನಾವು ಮಾಡ್ತಾ ಇದ್ದೀವಿ, ಇದನ್ನು ನಿರ್ವಹಣೆ ಮಾಡ್ತಕ್ಕಂಥ ವ್ಯವಸ್ಥಾಪಕರಿಗೂ ಸಹಿತ ಈ ಒಂದು ಗುಣಮಟ್ಟದ ಬಗ್ಗೆ ಅರಿವು ಇರಬೇಕು. ಹೀಗಾಗಿ ರೈತರಿಂದ ಆ ಧಾನ್ಯವನ್ನು ತೆಗೆದುಕೊಂಡು ತಮ್ಮ ಗೋದಾಮಿನಲ್ಲಿ ಸಂಗ್ರಹಣೆ ಮಾಡಿದಾಗ ಅದರ ಒಂದು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅವರ ಮೇಲೆ ಇರ್ತದೆ. ಸೊ ಹೀಗಾಗಿ ಆ ಒಂದು ಖರೀದಿ ಮಾಡಿದಂಥ ಅಥವಾ ಅದರಲ್ಲಿ ಇಟ್ಟಂಥ ಆಹಾರ ಧಾನ್ಯಗಳ ನಿರ್ವಹಣೆ ಮತ್ತು ಸರಿಯಾದ ಶಾಸ್ತ್ರೀಯವಾಗಿ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಜ್ಞಾನ ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ ವ್ಯವಸ್ಥಾಪಕರಿಗೆ ಇರಬೇಕು. ಸೊ ಈ ಒಂದು ಈಗೇನು ಒಂದು ಬೃಹದಾಕಾರವಾಗಿ ಈ ಒಂದು ಎಫ್ ಪಿ ಒ ಒಂದು ಏನು ಬರ್ತಾ ಇದೆ, ಸೊ ಇದರಲ್ಲಿಯೂ ಸಹಿತ ಈ ಒಂದು ವಿಷಯಗಳನ್ನು ಅಳವಡಿಸಿಕೊಂಡ್ರೆ ಬಹುಶಃ ಇವತ್ತಿನ ದಿವಸ ಗುಣಮಟ್ಟಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕಾದಂಥ ಅಗತ್ಯ ಇದೆ. ಇದರಿಂದ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೂ ಸಹಿತ ನಾವು ಲಗ್ಗೆ ಇಡಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ನಾನಿಲ್ಲಿ ಒತ್ತಿ ಹೇಳಲಿಕ್ಕೆ ಮಾಡ್ತಾ ಇದ್ದೀನಿ. ಸೊ ಈಗ ಏನಿದೆ ಅಂದರೆ, ರಾಶಿ ಸಂಗ್ರಹಣೆಯಲ್ಲಿ ಸುಧಾರಿತ ಕಣಜಗಳು ಬಂದಿದೆ, ಸೈಲೋಸ್, ಬೇರೆ ಬೇರೆ ಪ್ರಕಾರದ ಲೋಹರಹಿತ ಸೈಲೋಸ್ಗಳಿದೆ, ಲೋಹದಿಂದ ಮಾಡಿದಂಥ ಸೈಲೋಗಳು ಇವತ್ತಿನ ದಿವಸ ಲಭ್ಯ ಇದೆ. ಆದರೆ ಇದರಲ್ಲಿರ್ತಕ್ಕಂಥ ಒಂದೇ ಒಂದು ದೊಡ್ಡ ಸಮಸ್ಯೆ ಅಂದರೆ ಇನಿಷಿಯಲ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್. ಸ್ಥಳಾವಕಾಶ ನಮಗೆ ಹೆಚ್ಚು ಬೇಕಾಗದೇ ಇರ್ಬೋದು, ಆದರೆ ಇಲ್ಲಿ ಸಹಿತ ಈಗೇನಿದೆ ಅಂದರೆ ಉತ್ತಮವಾದಂಥ ಈಗ ಸ್ಮಾರ್ಟ್ ವೇರ್ ಹೌಸಸ್ ಅಂತ ಬಂದಿದೆ, ಎಲ್ಲನೂ ಮೆಕನೈಸ್ ಆಗಿರ್ತದೆ. ಸೊ ಆದರೆ ಇಷ್ಟು ಮಾಡಬೇಕಾದ್ರೆ ನಮ್ಮದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ. ಇವು ಏನಾಗುತ್ತೆ, ರಾಶಿ ಸಂಗ್ರಹಣೆಯಲ್ಲಿ ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಎಲ್ಲಿ ಗೋಧಿ ಬೆಳೀತಾರೆ ಇಲ್ಲಿ ಯಶಸ್ವಿ ಆಗಿದೆ. ನಾನು ದಕ್ಷಿಣ ಭಾರತದಲ್ಲಿ ಈಗ ಬೇರೆ ಬೇರೆ ಪ್ರಕಾರದ ಭತ್ತದ ತಳಿಗಳನ್ನು ನಾವು ಶೇಖರಣೆ ಮಾಡ್ತಾ ಇರೋದ್ರಿಂದ ಬಹುಶಃ ಈ ಸೈಲೋ ಒಂದು ಕಾನ್ಸೆಪ್ಟು ಅಷ್ಟೊಂದು ಪ್ರಚಲಿತ ಆಗಲಿಕ್ಕಿಲ್ಲ. ಕನ್ವೆನ್ಷನಲ್ ವೇರ್ ಹೌಸಸ್ ಒಂದು, ಆನಂತರ ಎರಡನೇದು ಎಲ್ಲಿ ತೋಟಗಾರಿಕೆ ಬೆಳೆಗಳು ಬರ್ತಾ ಇದೆ. ಇವತ್ತಿನ ದಿವಸ ಕೋಲ್ಡ್ ಸ್ಟೋರೇಜಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಕೋಲ್ಡ್ ಸ್ಟೋರೇಜಲ್ಲಿ ಎರಡು ಪ್ರಕಾರ ಇದೆ, ಒಂದು ಪಾಸಿಟಿವ್ ಕೋಲ್ಡ್ ಸ್ಟೋರೇಜ್, ಇನ್ನೊಂದು ನೆಗೆಟಿವ್ ಕೋಲ್ಡ್ ಸ್ಟೋರೇಜ್. ಸಾಮಾನ್ಯವಾಗಿ ಈಗ ನಮ್ಮ Karnataka ದಲ್ಲಿ ಪಾಸಿಟಿವ್ ಕೋಲ್ಡ್ ಸ್ಟೋರೇಜ್ ಏನಿದೆ ಹೆಚ್ಚು ವ್ಯಾಪಕವಾಗ್ತಾ ಇದೆ. ಆದರೆ ಇವುಗಳನ್ನು ಸ್ಥಾಪನೆ ಮಾಡಬೇಕಾದ್ರೆ ಸ್ವಲ್ಪ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಇದೆ. ಸರ್ಕಾರ ಸಹಿತ ಅನೇಕ ಒಂದು ಸಬ್ಸಿಡಿ ಯೋಜನೆಗಳನ್ನು ಕೊಟ್ಟು ಇವುಗಳ ಒಂದು ಲಭ್ಯತೆಯನ್ನು ಇವತ್ತಿನ ದಿವಸ ನಮ್ಮ ರೈತಾಪಿ ಜನರಿಗೆ ಪ್ರಯತ್ನ ಮಾಡ್ತಾ ಇದೆ. ಸೊ ಹೀಗಾಗಿ ಈಗೇನಿದೆ ಅಂದರೆ ನಿಮ್ಮ primary credit agricultural credit cooperative societies ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ರಾಜ್ಯ ಉಗ್ರಾಣ ನಿಗಮಗಳು ಸಹಿತ ಏನಿದೆ ಅವ್ರ ಜೊತೆ ಲಿಂಕ್ ಮಾಡಿಕೊಂಡು ಈ ಎಫ್ ಪಿ ಒ ಏನಿದೆ ಅಂತಂದರೆ ಇಂಥ ಒಂದು ಸೂಕ್ಷ್ಮ ಗೋದಾಮುಗಳನ್ನು ಅಥವಾ ಮೈಕ್ರೋ ವೇರ್ ಹೌಸಿಂಗನ್ನು ಕಾನ್ಸೆಪ್ಟನ್ನು ತಂದಾಗ ರೈತರು ಇದಕ್ಕೆ ಹೆಚ್ಚು ಒಂದು ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ.